ಲಿಂಗದಹಳ್ಳಿ ಗ್ರಾಮ ದೇವತೆ ಚಿಕ್ಕಮ್ಮ ದೇವಿಯ ಕೆಂಡದಾರ್ಚನೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು. ದೈವ ದೇವತೆಗಳ ನಿಯಮ ನಿಷ್ಠೆ ಪೂಜೆ ಪುರಸ್ಕಾರಗಳಿಂದ ಸರ್ವರ ಮನಸ್ಸಿಗೂ ನೆಮ್ಮದಿ ಉಲ್ಲಾಸಗಳು ಉಂಟಾಗಲಿದೆ ಎಂಬ ನಂಬಿಕೆಯಿಂದ ಭಕ್ತಾದಿಗಳು ತಮ್ಮ ತಮ್ಮ ಆರಾಧ್ಯ ದೈವಗಳಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ ಬರುತ್ತಿದ್ದು, ಆಯಾ ಸಮುದಾಯಗಳಿಗೆ ಅವರವರದೇ ಆದ ಆಚಾರ ವಿಚಾರಗಳಿದ್ದು, ಎಲ್ಲ ಧರ್ಮಗಳನ್ನು ಸಮಾನ ದೃಷ್ಟಿಯಿಂದ ನೋಡಿದಾಗ ಯಾವುದೇ ಸಂಘರ್ಷಕ್ಕೂ ಅವಕಾಶವಾಗಲಾರದು ಎಂದು ತಾಲೂಕು ಕೆಡಿಪಿ ಸದಸ್ಯೆ ರಚನಾ ಶ್ರೀನಿವಾಸ್ ಹೇಳಿದರು. ಲಿಂಗದಹಳ್ಳಿ ಗ್ರಾಮ ದೇವತೆಯಾಗಿರುವ ಶ್ರೀ ಚಿಕ್ಕಮ್ಮ ದೇವಿಯ ಕೆಂಡೋತ್ಸವದಲ್ಲಿ ಪಾಲ್ಗೊಂಡು ನಂತರ ನಡೆದ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ರಚನಾ ಶ್ರೀನಿವಾಸ್ ರವರು, ಭಾರತದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಚೈನಾ, ಪರ್ಸಿ ಸೇರಿದಂತೆ ವಿವಿಧ ಸಮುದಾಯಗಳ ಜನರು ವಾಸಿಸುತ್ತಿದ್ದರೂ ಎಲ್ಲರೂ ಸಹ ಸಹೋದರರಂತೆ ಒಮ್ಮತದಿಂದ ಸಹಜೀವನ ನಡೆಸುತ್ತಿರುವುದು ಜಗತ್ತೇ ಹೆಮ್ಮೆ ಪಡುವಂತಹ ವಿಚಾರವಾಗಿದ್ದು, ಹಬ್ಬ, ಜಾತ್ರೆ, ಉರುಸ್ಗಳನ್ನು ಮಾಡುತ್ತಿರುವುದರಿಂದ ಕಾಲಕಾಲಕ್ಕೆ ಉತ್ತಮ ಮಳೆ ಬೆಳೆಗಳಾಗುತ್ತಿವೆ ಎಂದು ಹೇಳಿದರು. ಶ್ರೀ ಚಿಕ್ಕಮ್ಮ ದೇವಿ ಸೇವಾ ಸಮಿತಿಯ ಅಧ್ಯಕ್ಷರಾದ ಕುಮಾರಪ್ಪ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ದೇವಾಲಯ ಸಮಿತಿ ಕಾರ್ಯದರ್ಶಿ ಅಣ್ಣಪ್ಪ ಮಾಸ್ಟರ್, ಖಜಾಂಚಿ ರುದ್ರೇಶ್ ಹಾಗೂ ದೇವಾಲಯ ಸಮಿತಿಯ ಪದಾಧಿಕಾರಿಗಳು, ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹಾಗೂ ವಿವಿಧ ಗ್ರಾಮಗಳ ಭಕ್ತಾದಿಗಳು ಹಾಜರಿದ್ದರು. ವರದಿ ಪ್ರದೀಪ್ HE, NKS TV4, Tarikere.